ಒಟ್ಟು ಪರವಾಗಿಲ್ಲ, ಅನ್ಕೊಳ್ಳೋರು ಅನ್ಕೊಡ್ಲಿ. ಇನ್ಮೇಲೆ ಒಡವೆ ನಾನು ಕೊಡಿಸ್ತೀನಿ ಅಂತ ನೀನು ಹೇಳಿದ್ದು. ಸೊ
ಬೇಕಾಗಿರೋ ಡ್ರೆಸ್ ಸಿಕ್ಕಿಲ್ವಲ್ಲ ಅನ್ನೋದೊಂದು ಟೆನ್ಷನ್ ಆಗ್ತಿದೆ. ಎರಡು ಡ್ರೆಸ್ಸಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿದ್ದೀನಿ.
ಯಾರಾದರೂ ನೋಡಿ ಏನಾದರೂ ಅನ್ಕೊತಾರೆ ಅಂತ ಒಂದು ಭಯ.
Hey guys, welcome back to my YouTube channel. So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ನಮ್ಮಮ್ಮ ಆಚೆ ಹೋಗ್ತಿದ್ದೀವಿ. Again it's for shopping. Last ವ್ಲಾಗಲ್ಲಿ ನೀವೇ ನೋಡಿದ ಹಾಗೆ ಜಯನಗರ್ಗೆ ಹೋಗಿದ್ವಿ, ಬಟ್ ಅಲ್ಲಿ ನನಗೆ ಯಾವುದು ಸಿಕ್ಕಿಲ್ಲ ನನಗೆ ಬೇಕಾಗಿರೋ ಥರ. ಸೊ ಅದಕ್ಕೋಸ್ಕರ ಈಗ ಮತ್ತೆ ಲೊಕೇಶನ್ ಚೇಂಜ್. ಹೆವಿ ಪರದಾಡ್ತಿದ್ದೀನಿ, ನನಗೆ ಬೇಕಾಗಿರೋ ಡ್ರೆಸ್ ಸಿಕ್ಕಿಲ್ವಲ್ಲ ಅನ್ನೋದೊಂದು ಟೆನ್ಷನ್ ಆಗ್ತಿದೆ. ಆ್ಯಂಡ್ ಬರ್ತಿದ್ದೀನಿ, ನೋಡೋಣ ಈಗ ಹೋಗ್ತಾ ಇರೋ ಜಾಗಕ್ಕೆ ಸಿಗುತ್ತಾ ಇಲ್ವೋ ಅಂತ. ಆ್ಯಂಡ್ ಎರಡು ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಒಂದು ಚಿಕ್ಕಪೇಟೆ, ಇನ್ನೊಂದು ಕಮರ್ಷಿಯಲ್ ಸ್ಟ್ರೀಟು ಶಿವಾಜಿನಗರ್. ಸೊ ಇದೆರಡು ಜಾಗಕ್ಕೂ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ let's see ಏನಾಗುತ್ತೆ ಅಂತ. ಆ್ಯಂಡ್ ಇನ್ನೂ ಸ್ವಲ್ಪ ಬೇರೆ ಬೇರೆ ಶಾಪಿಂಗ್ ಎಲ್ಲ ಮಾಡೋದಿದೆ. ಸೊ let's see. ಹಾಂ,
ಬಿಗ್ ಬಾಸ್ ನೆಕ್ಸ್ಟ್ ವಾರ ಫೈನಲ್
ಅಲ್ಲ, ಅದು ನೆಕ್ಸ್ಟ್ ವೀಕು. ನೆಕ್ಸ್ಟ್ ವಾರ ಲಾಸ್ಟ್ ಪಂಚಾಯಿತಿ, ಅದಾದಮೇಲೆ ಅದ್ರ next week Bigg Boss final. Okay, so yeah, ಈಗ ಇನ್ನೇನೀಗ ಹೊರಡ್ತೀವಿ, ಒಂದು 2 ಮಿನಿಟ್ಸು ಹೋಗಬೇಕಾದ್ರೆ ಸಿಗ್ತೀನಿ. ಬಾಯ್.
ನಾವಿವಾಗ ಹೋಗ್ತಿರೋದು ಚಿಕ್ಕಪೇಟೆಗೆ, because ಅಲ್ಲಿ ಬೇರೆ ಎಲ್ಲ ಶಾಪ್ ಮಾಡಬೇಕಿತ್ತು. ಸೊ ಅದನ್ನು ಫಸ್ಟ್ ಶಾಪ್ ಮಾಡೋಣ ಅಂತ ಹೇಳಿ ಹೋಗಿದ್ದು. ನಾವು ಮನೆ ಬಿಟ್ಟಿದ್ದು 11 ಗಂಟೆಗೆ. ಅಲ್ಲಿ ರೀಚ್ ಆಗೋದ್ರೊಳಗೆ 12, 12:30 ಆಗೋಗಿತ್ತು. ತುಂಬಾ ಟ್ರಾಫಿಕ್ ಇತ್ತು. ಸೊ ಹಂಗಾಗಿ ಲೇಟ್ ಆಯಿತು ಅಲ್ಲಿಗೆ ರೀಚ್ ಆಗೋದಕ್ಕೆ. ಸೊ ಅಲ್ಲಿ ರೀಚ್ ಆದಮೇಲೆ ಹೆಂಗೂ ಲೇಟ್ ಆಗಿದೆಯಲ್ಲ, ಸೊ ಫಸ್ಟು ನಾವು ಏನು ಅಂದ್ಕೊಂಡಿದ್ದೀವೋ ಅದನ್ನು ತಗೊಳ್ಳೋಣ ಅಂತ ಹೇಳಿ ಅಲ್ಲಿಗೆ ಹೋದ್ವಿ.
ಫೋನ್ ಹಿಡ್ಕೊಳ್ಳೋಕ್ಕೂ ಬರ್ತಾ ಇಲ್ಲ ನನಗೆ. ಹಾಂ, ಇವಾಗ ಹೇಳಮ್ಮ. ನೋಡಿ ಇಲ್ಲಿ ಗ್ಲಾಸಸ್ ಎಲ್ಲ ಚೆನ್ನಾಗವೆ. ಅಷ್ಟು ಕಡೆ ವಿಚಾರಿಸೋಣ, ಆಮೇಲೆ ಎಲ್ಲಿ ಕಮ್ಮಿ ಇರುತ್ತೋ ಅಲ್ಲಿ ತೊಗೊಳ್ಳೋಣ ಅಷ್ಟೇ, ಸರಿ ಹೋಗುತ್ತೆ.
ಫಸ್ಟು ನಾವು ಹೋಗಿದ್ದೆ ಒಡವೆ ಅಂಗಡಿಗೆ, because ನಾವು ತಲೇಲಿ ಇಟ್ಕೊಂಡು ಹೋಗಿದ್ದೆ ಮೇಯ್ನ್ ಚಿಕ್ಕಪೇಟೆಯಲ್ಲಿ ಒಡವೆ ತೊಗೋಬೇಕು ಅಂತ.
ಬಾ, ಇದ್ರ ಒಳಗಡೆ ಹೋಗೋಣ.
ಆ್ಯಂಡ್ ನಾವು ಯಾವಾಗಲೂ ಹೋಗೋದು ಇದೇ ಅಂಗಡಿಗೆ. ಸೊ ಅದಕ್ಕೆ ಇವತ್ತು ಇದೇ ಅಂಗಡಿಗೆ ಹೋಗಿ ಶಾಪ್ ಮಾಡ್ತಿದ್ದೀವಿ. ಆ್ಯಂಡ್ ಈ ಅಂಗಡೀಲಿ ಬಂದುಬಿಟ್ಟು ಪ್ರತಿಯೊಂದು ಥರದ್ದು ಎಲ್ಲ ಒಡವೆನೂ ಸಿಗುತ್ತೆ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಇಲ್ಲಿ. ಪಾಪಡಿ ಬೊಟ್ಟಾಗಿರ್ಬೋದು, ಸೆಟ್ ಆಗಿರ್ಬೋದು, ಸಿಂಗಲ್ ಪೀಸ್ ಆಗಿರ್ಬೋದು, ಅದಾದಮೇಲೆ ತಲೆಗೆ ಜಡೆ ಬಿಲ್ಲು ಅಂತ ಹೇಳ್ತಾರಲ್ಲ, ಸೊ ಅದು ಇನ್ನೂ ಸ್ವಲ್ಪ ವೆರೈಟೀಸ್ ಆಫ್ ಜ್ಯುವೆಲ್ರಿ ಎಲ್ಲ ಸಿಗುತ್ತೆ. ಸೊ ಅದಕ್ಕೆ ನನಗೆ ಇಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿರ್ಬೋದು, ಅದಾದಮೇಲೆ ಕೆಲವೊಂದು ಸುಮ್ಮನೆ ಫಂಕ್ಷನ್ಸಿಗಾಗಿರ್ಬೋದು ನಾನು ಹಾಕ್ಕೊಳ್ಳೋದು. ಸೊ ಅದೆಲ್ಲನೂ ಇದೇ ಅಂಗಡಿಲೇ ನಾನು ತೊಗೊಂಡು ಬಂದಿರೋದು. ಸೊ ನನಗೆ ಇಲ್ಲಿ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ಇದೇ ಅಂಗಡಿಗೆ ಹೋಗೋದು. ಇವತ್ತೂ ಅಷ್ಟೇ ಇಲ್ಲೇ ಹೋಗಿರೋದು.
ಚೆನ್ನಾಗೈತೆ.
ಯಾವ್ದು ಒಂದು ತಗ ಅಷ್ಟೇ, ಬೇಕಾದರೆ ಒಂದು ಕೊಡ್ತಾರೇನೋ ಕೇಳು, ಒಂದು ಕೊಡ್ತಾರೆ ಕೇಳು.
ಒಂದು ಸಾಕು, ಒಂದು ಸಾಕು. ಅಲ್ಲ, ಇದು ಫುಲ್ಲು ಇದು ಯಾಕೆ, ಇದು ಚೆನ್ನಾಗೈತೆ. ಇದು ಇಷ್ಟ ಆಯಿತು. ಅದು ಬಿಟ್ಟು ಅದೇ ಇದು ಸೆಟ್ಟಲ್ಲೂ ನೋಡ್ತಾ ಇದ್ದೀನಿ, ಇರು ಬೇರೆ ಯಾವುದಾದ್ರು ಅದು ಚೆನ್ನಾಗಿ.
ನೋಡು, ಇನ್ನೂ ಇಸ್ಕೊಂಡು ನೋಡು ಯಾವುದಾದ್ರು.
ಸಿಂಗಲ್ ಪಾಪಡಿ ಬಟ್ಟೆ ಎಷ್ಟಾಗುತ್ತೆ?
ಪಾಪಡ್ ಬಟ್ ನೋಡ್ತಾ ಇದೀಯಾ?
3870 रुपये वाला दीजिए ना फास्ट में।
ಯಾವ್ದು ಸೆಟ್ ಇದ್ರೆ ನೋಡು.
ಅಲ್ಲ, ಏನು ಇಲ್ಲಿನೂ ಚೆನ್ನಾಗಿರೋದಕ್ಕೆ ಅಷ್ಟೇ.
ಮನೆ ಯಾಕೆ ಮಾಡ್ತೀಯ?
ಇಷ್ಟು ಕಲೆಕ್ಷನಲ್ಲಿ ನನಗೆ ಎರಡು ಕಲೆಕ್ಷನ್ ತುಂಬ ಇಷ್ಟ ಆಯಿತು. ಸೊ ಇದೆರಡರಲ್ಲಿ ನಾನು ಒಂದನ್ನು ತೊಗೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ಇನ್ನೊಂದಷ್ಟು ಜುವೆಲ್ಸ್ನ ತೊಗೊಂಡಿದ್ದೀನಿ. ಅದನ್ನು ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟು ನಾವು ಹೋಗಿದ್ದು ಓರಾ ಫ್ಯಾಷನ್ಸ್ಗೆ, because ನಾವಮ್ಮ ಇದನ್ನು ಆನ್ಲೈನಲ್ಲಿ ನೋಡಿ ಇದರಲ್ಲಿ ನಿನಗೆ ಬೇಕಾಗಿದ್ದ ಥರ ಸಿಗುತ್ತೆ ಬಾ ಅಂತ ಹೇಳಿ ಕರ್ಕೊಬಂದರು. ಟ್ರಸ್ಟ್ ಮೀ, ಅದೇ ಥರ ನನಗೆ ಬೇಕಾಗಿರೋ ಥರನೇ ಕಲೆಕ್ಷನ್ ಸಿಕ್ಕಿದೆ. ನನಗೆ ಇವರು ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ನ ತೋರಿಸಿದ್ರು ಫಿಶ್ ಕಟ್ಟಲ್ಲೇ. ಬಟ್ ಅದೆಲ್ಲ ಒಂದು ಸ್ವಲ್ಪ ಹೈ ಬಜೆಟ್ ಆಗಿತ್ತು. ಅದಾದಮೇಲೆ ನಾನು ನನ್ನ ಬಜೆಟ್ ಏನಿದೆ ಅದನ್ನು ಹೇಳಿದೆ. ಅದರಲ್ಲೇ ಅವರು ಚೆನ್ನಾಗಿರೋ ಕಲೆಕ್ಷನ್ಸ್ನೆಲ್ಲ ತೋರಿಸಿದ್ರು. ಅವ್ರ ಹತ್ರ ಎಲ್ಲನೂ ಚೆನ್ನಾಗಿರೋ ಕಲೆಕ್ಷನ್ಸೇ ಇದೆ. ಸೊ ನನಗೆ ಈ ಡ್ರೆಸ್ಸು ಮತ್ತು ಇನ್ನೊಂದು ಕಲರು ನನಗಿಷ್ಟ ಆಯಿತು.
ಅಲ್ಲ, ನೀ ಎಲ್ಲ ಡ್ರೆಸ್ ಅದೇ ತರ ಮಾಡ್ತೀಯ ನೀನು.
ಸೊ ಅದೆರಡರಲ್ಲಿ ಒಂದನ್ನು ಚೂಸ್ ಮಾಡಿದ್ದೀನಿ.
ಹಂಗಿದ್ರೆ ಏನಿಲ್ಲ ಅದು ಹಂಗೆ ಬರುತ್ತೆ.
ಸೊ ಹೆಂಗೆ ಕಾಣ್ತಿದ್ದೀನಿ ಅಂತ ಹೇಳಿ, ಓಕೆನಾ?
ಅದು ನಿನ್ನ ಇದ್ ಮೇಲೆ ಬಿಡ್ತೀನಿ. ಪಪ್ಪ ಫೋನ್ ಮಾಡ್ತಾ ಇದ್ದೀನಿ.
ಅದೇ ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ಇನ್ನೊಂದು ಡ್ರೆಸ್ ಬಂದುಬಿಟ್ಟು ಈ ಕಲರು. ಸೊ ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿತ್ತು ನನ್ನ ಮುಖಕ್ಕೆ. ನೋಡಿ, ನೀವೇ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಸೊ ನಾನು ಇವೆರಡರಲ್ಲಿ ಒಂದನ್ನು ಚೂಸ್ ಮಾಡಿದ್ದೀನಿ. ಅದು ಯಾವುದು ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಅಂದರೆ ಇದು ಬರುತ್ತೆ
ಸೊ ಎರಡೂ ಡ್ರೆಸ್ನು ಟ್ರಯಲ್ ಮಾಡಿ ನನಗೆ ಯಾವ್ದು ಬೇಕೋ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದೇ ಥರ ಲಾಂಗ್ ಗೌನ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇಲ್ಲಿರೋ ಕಲೆಕ್ಷನ್ಸು.
ಫುಲ್ ಸೈಜ್ ಇರುತ್ತೆ.
ಲಾಂಗ್ ಗೌನ್ಸ್ ಅಷ್ಟೇ ಅಲ್ಲ, ಸೊ ಈ ಥರ ಗ್ರ್ಯಾಂಡ್ ಲುಕ್ ಆಗಿರೋ ಲೆಹೆಂಗಾಸು ಮತ್ತು ಒಂದು ಸ್ವಲ್ಪ ಸಿಂಪಲ್ ಆಗಿರೋ ಲೆಹೆಂಗಾಸು ಮತ್ತು ಡ್ರೆಸ್ಸು, ಇಂಡೋ ವೆಸ್ಟರ್ನು, ಸೊ ಈ ಥರ ಇನ್ನೂ ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಎಲ್ಲ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೀವು ಈ ಸ್ಟೋರ್ನ ವಿಸಿಟ್ ಮಾಡಿ, ಡೆಫಿನೆಟ್ಲಿ ನೀವು ಕೂಡ ಇಲ್ಲಿರೋ ಕಲೆಕ್ಷನ್ಸ್ನ ಇಷ್ಟಪಡ್ತೀರಾ.
ಇದಕ್ಕೆ ಏನು ಡ್ರೆಸ್ ಅಂತಾರೆ? Indo western. Okay.
Madam, ಇದು ಗೌನ್ಸ್ ಫುಲ್ ಡಿಫ್ರೆಂಟ್ ಇರುತ್ತೆ.
Oh
ಓಕೆ ಮೇಡಮ್, ಮೇರೆ ಸಾಮನೆ.
okay, bye, thank you.
Okay madam.
Okay, thank you bro.
So ನಾವು ಡ್ರೆಸ್ ಎಲ್ಲ ತಗೊಂಡು ನೆಕ್ಸ್ಟು ಹೋಗಿದ್ದು ಸೈಡ್ ಬ್ಯಾಂಗಲ್ಸ್ ಬೇಕಿತ್ತು ನಮಗೆ. ಸೊ ಅದನ್ನು ನೋಡೋಣ ಅಂತ ಹೇಳಿ ಹೋಗಿದ್ದು. ಅಲ್ಲಿ ನೋಡಿದ್ರೆ ಒಂದು ಕಡೆ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು. ಅದಾದಮೇಲೆ ಇಲ್ಲಿ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಕಡೆ ವಿಚಾರಿಸಿದಾಗ ಓಕೆ ಸ್ಯಾಟಿಸ್ಫೈ ಅಂತ ಅನ್ನಿಸ್ತು. ಸೊ ಅಲ್ಲಿ ತಗೊಂಡು ಅಲ್ಲಿಂದ ಹೊರಟ್ವಿ.
1000 ಕೊಟ್ಬಿಡು ಸಾಕು ಅಂತ.
1000 ಅಲ್ಲ ಅಲ್ಲ, ಚೆನ್ನಾಗೈತೆ ಒಡವೆ. ಅಲ್ಲ, 1000 ಕೊಟ್ಬಿಟ್ರೆ ನನಗಿರೋ ದುಡ್ಡು ನನಗೆ ಏನು ಮಾಡೋದು?
ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಸಿಗುತ್ತೆ.
ನಾನು ಇಲ್ಲೇನೋ ತಗೊಳ್ಳೋಣ ಅಂತ ಅನ್ಕೊಂಡೆ.
ಇವಾಗ ನೀನೇ ನಂದಿದ್ದು ಒಡವೆ ನಾನು ಕೊಡಿಸ್ತೀನಿ ಅಂತ ನೀನು ಹೇಳಿದ್ದು. ಸೊ ಒಡವೆಗೆ ನಿನ್ನ ಹತ್ರ ಹಾಕ್ಸಿದ್ ನಾನು.
ಒಡವೆ ನಾನೇ ಕೊಡ್ತೀನಿ. ಹಾ, ಹಂಗೆ ಹೇಳಿಲ್ಲ ನಾನು.
ಮಮ್ಮಿ, ನೀನು ಹಂಗೆ ಹೇಳಿದ್ದು ನಿಜವಾಗ್ಲೂ. ಮತ್ತೆ ಹಾ,
ನಾನು ಅದಕ್ಕೆ ಇವಾಗ ಬಟ್ಟೆ ತಗೊಳ್ಳೋಣ ಒಂದು ಡ್ರೆಸ್ ಅನ್ಕೊಂಡೆ ಅದು.
ಇವಾಗ ಮೊನ್ನೆ ತಗೊಂಡಿಲ್ಲ ಇದ್ರಲ್ಲಿ ಜಯನಗರಲ್ಲಿ?
ಹ್ಞೂ, ಒಂದ್ ಡ್ರೆಸ್ ತಗೊಂಡೆ ಇವಾಗ.
150 ರುಪೀಸ್ ಒಂದಂತೆ. ಸೊ ಅಲ್ಲಿ ಒಂದಷ್ಟು ಶಾಪಿಂಗ್ ಮಾಡಿದ್ವಿ.
ಸೊ ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀವಿ. ಮಮ್ಮಿ ಮಮ್ಮಿ ಮುಗೀತು ಶಾಪಿಂಗ್. ಸೊ ಆ್ಯಕ್ಚುಲಿ ನನಗೆ ಪಬ್ಲಿಕಲ್ಲಿ ಮಾತಾಡೋದಕ್ಕೆ ಒಂದು ಸ್ವಲ್ಪ ಶೈ, ಓಕೆನಾ, ಒಂದು ಸ್ವಲ್ಪ ಭಯ ಭಯ, ಅದಕ್ಕೆ ಆದರೂ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಆಗ್ಲಿಂದ ವ್ಲಾಗ್ ನೋಡಿದ್ದೀರಾ, ಅದರಲ್ಲಿ ಫುಲ್ ಭಯ ಭಯ ಪಟ್ಕೊಂಡು ವ್ಲಾಗ್ ಮಾಡಿರೋದು. ಸೊ ನೆಕ್ಸ್ಟ್ ಟೈಮಿಂದಾಗ is ಪಬ್ಲಿಕಲ್ಲೇ ಮಾತಾಡ್ಕೊಂಡು ವ್ಲಾಗ್ ಮಾಡ್ತೀನಿ, ಓಕೆನಾ? ಏನು ಮಮ್ಮಿ, ನನಗೇನಂದರೆ ಈ ಥರ ಹಿಂಗೆ ಫೋನ್ ಇಟ್ಕೊಂಡಾಗ ಯಾರಾದರೂ ನೋಡಿ ಏನಾದರೂ ಅನ್ಕೊತಾರೆ ಅಂತ ಒಂದು ಭಯ. ಬಟ್ ಪರವಾಗಿಲ್ಲ, ಅಂದ್ಕೊಳ್ಳೋರು ಅಂದ್ಕೊಳ್ಳಿ, ಇನ್ಮೇಲಿಂದ ಹಿಂಗೆ ವ್ಲಾಗ್ ಮಾಡ್ತೀನಿ. ಹಾಂ ಕರೆಕ್ಟು ಗೈಸ್, ನೋಡಿ ಎಷ್ಟು ಟ್ಯಾನ್ ಆಗಿದ್ದೀನಿ. ಆವಾಗಲೇ ಬರಬೇಕಾದ್ರೆ ಹೆಂಗಿದ್ದೆ, ಇವಾಗ ನೋಡಿ ಎಷ್ಟು ಟ್ಯಾನ್ ಆಗಿದ್ದೀನಿ. ಇವಾಗ ಈ ಟ್ಯಾನ್ನ ಹೋಗ್ಸೋದ್ರೊಳಗೆ ಮುಗೀತು ನನ್ನ ಕತೆ. ಬರಬೇಕಾದ್ರೆ ಗೈಸ್ 1 ಅವರ್ ಬಂದ್ವಿ ನಾವು, ಹೋಗ್ಬೇಕಾದ್ರೆ ಎಷ್ಟು ಬೇಗ ಹೋಗ್ತಿದ್ದೀವಿ ಗೊತ್ತಾ? ತುಂಬ ಬೇಗ ಹೋಗ್ತಾಯಿದ್ದೀವಿ.
ಕೊಟ್ಟೆಲ್ಲ ನನ್ ನಿಂಕ ಬಿಡು.
ಹುಡುಗ ಯಾಕೆ ಹಂಗೆ ನೋಡ್ತಾನೆ,
ಮಾತಾಡ್ತಾವ್ರೆ ಅವರು.
ಮುಖ ಮುಖ ನೋಡ್ತಾನೆ. ಓಕೆ ಗೈಸ್, ಅಷ್ಟೇ, ಇಲ್ಲೆಲ್ಲ ಮುಖ ಮುಖ ನೋಡ್ತಾರೆ. ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ಮನೆಗೆ ಹೋದ್ಮೇಲೆ ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ಬಾಯ್.
ಸೊ ಇಷ್ಟು ಐಟಮ್ಸ್ ಇದೆ. ಆ್ಯಂಡ್ ಇದು ನನ್ನ ಡ್ರೆಸ್ ಗೈಸ್, ಇದನ್ನ ತೋರ್ಸೋದಕ್ಕಾಗಲ್ಲ because ನೀವು ಆಲ್ರೆಡಿ ನೋಡಿದ್ದೀರಾ. ನಾನು ಎರಡು ಡ್ರೆಸ್ಸಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿದ್ದೀನಿ, ಅದು ಅಂತ ಗೆಸ್ ಮಾಡಿ. ಆ್ಯಂಡ್ ಅದನ್ನ ಆಮೇಲೆ ತೋರಿಸ್ತೀನಿ. I think ಅದರಲ್ಲಿ ಪ್ಯಾಂಟ್ಸ್ ಏನೋ ಇದೆ. ಸೊ ಫಸ್ಟ್ ಇವಾಗ ಇದನ್ನ ಓಪನ್ ಮಾಡ್ತೀನಿ. ಸೊ ಕುತ್ಕೊಂಡ್ಬಿಟ್ರೆ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ, because ಇದನ್ನೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ರೆ ಕಷ್ಟ ಅಂತ. ಆ್ಯಂಡ್ ಫಸ್ಟು ಇದೆರಡು ತೊಗೊಂಡಿದ್ದು ನಾನು ಅಂತ. ಓಕೆ, ಸೊ ಸುಜಾತ ಪೆನ್ಸ್ ಇರಲಿಲ್ಲ, ಖಾಲಿ ಆಗಿತ್ತು. ಸೊ ಹಂಗಾಗಿ ಇದೆರಡು ಸುಜಾತ ಪೆನ್ಸ್ ಮತ್ತು ಸೇಫ್ಟಿ ಪಿನ್ಸ್ ಒಂದಷ್ಟು, because ಬೇಕಾಗೇ ಬೇಕಾಗುತ್ತೆ, ಇದು ಯೂಸ್ ಆಗುತ್ತೆ. ಆ್ಯಂಡ್ ನಮಗಂತೂ ಬೇಕೇ ಬೇಕಾಗುತ್ತೆ ಸ್ಯಾರೀಸಿಗೆ, ಡ್ರೆಸ್ಸಸ್ಸು, ಶಾಲೆಲ್ಲ ಹಾಕಿದಾಗ, ಸೊ ಮೀನ್ ವೇಲ್ ಹಾಕಿದಾಗ ಬೇಕಾಗುತ್ತೆ. ಸೈಡ್ ಬ್ಯಾಂಗಲ್ಸ್ ಬೇಕಿತ್ತು. ಸೊ ಸೈಡ್ ಬ್ಯಾಂಗಲ್ಸ್ ಇದು ನನಗೆ, ಇದು ನಮ್ಮಮ್ಮಗೆ. ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗೈಸ್ ಇದು. ಇದು 500 ರುಪೀಸ್ ಸೆಟ್ಟು, ಮೀನ್ 4 ಬರುತ್ತೆ. ಇದು 400 ರುಪೀಸ್ ಅಂತೆ. ಇದು ಸೇಮ್ 4 ಬರುತ್ತೆ. ಆ್ಯಂಡ್ ಇನ್ನೂ ದೊಡ್ಡ ದೊಡ್ಡದೆಲ್ಲ ಇತ್ತು, ಅದು 800 ರುಪೀಸು, ಬರೀ 2 ಬರ್ತಿತ್ತು. ಸೊ I think ಸುಮ್ಮನೆ ಒಂದ್ಸತಿ ಹಾಕೋದಕ್ಕೆಲ್ಲ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಸಣ್ಣದು ತೊಗೊಂಡಿದ್ದೀನಿ. ಆ್ಯಂಡ್ ನಮ್ಮಮ್ಮಗೆ ಕೂಡ ಅಷ್ಟೇ ಇದೇ ಥರ ಕೇಳಿದೆ, ಬಟ್ ಸೈಜ್ ಸಿಗಲಿಲ್ಲ ನಮ್ಮಮ್ಮ ಸೈಜು. ಸೊ ಹಂಗಾಗಿ ಬಟ್ ಇದು ಚೆನ್ನಾಗಿದೆ, ಇದು ಇಷ್ಟ ಆಯಿತು.
ಇದು ಸ್ವಲ್ಪ ವೆಯ್ಟ್ ಇದೆ ಗೈಸ್, ಆ್ಯಂಡ್ ಇದು ವೆಯ್ಟ್ಲೆಸ್ ಇದೆ. ಸೊ ಅದಕ್ಕೆ ಇದು ಸ್ವಲ್ಪ ಕಾಸ್ಟ್ ಜಾಸ್ತಿ ಅಂದ್ಕೊತೀನಿ. ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟು ಈ ಬಾಕ್ಸ್ ಒಂದು ಜುವೆಲ್ಲು.
ಬಟ್ಟೆ ಹಾಕಿ.
ಇದರಲ್ಲಿ ಇದು ಬಂದ್ಬಿಟ್ಟು ಕೂದಲಿಗೆ ಹಿಂದೆಗೆ ಇದು ಮುಹೂರ್ತಮ್ಗೆ ಹಾಕೊಳ್ಳೋಣ ಅಂತ ತಗೊಂಡಿದ್ದು. ನಂಗೆ ಇದೊಂಥರ ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ತಗೊಂಡಿದ್ದು. ಚೆನ್ನಾಗಿದ್ಯಾ? ಫೈನಲ್ ಲುಕ್ನ ನೀವು ಮದುವೆ ವ್ಲಾಗಲ್ಲಿ ನೋಡಿ. ಇದು ರಿಸೆಪ್ಷನ್ಗೆ ಹಾಕೊಳ್ಳೋಣ ಅಂತ ಇದು ರಿಂಗ್ ತಗೊಂಡಿದ್ದು, ಜಸ್ಟ್ 50 ರುಪೀಸ್ ಅಷ್ಟೇ. ಬಟ್ ಇದು 650 ರುಪೀಸ್. ನೆಕ್ಸ್ಟು ಸೆಟ್ ಇದೆ. ಇಲ್ಲಿ ಪಾಪಡಿ ಬಟ್ಟು, ಪಾಪಡಿ ಬಟ್ಟು ನಾವು ನಮ್ಮ ಭಾಷೆಯಲ್ಲಿ ಹೇಳ್ತೇವೆ ನಾವು.
ಬೆಲ್ಟ್ ಬಟ್ಟೆ.
ಓಕೆ, ಸೊ ಇದು ಪಾಪಡಿ ಬಟ್ಟು ಅಂತಾರೆ, ಇಲ್ಲೆಲ್ಲ ಬೆಲ್ಟ್ ಬಟ್ಟು ಅಂತಾನು ಹೇಳ್ತಾರೆ, ನಾವು ಪಾಪಡಿ ಬಟ್ಟು ಅಂತೀವಿ. ಸೊ ಯಾ, ಸೊ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು 250 ರುಪೀಸ್.
ಇಷ್ಟೊತ್ತ ಚಳಿ ಆತದ.
ಇದೊಂದು ನಾನು ಇದನ್ನ ನೀಟಾಗಿ ವೇರ್ ಮಾಡಿ ತೋರಿಸ್ತೀನಿ, ಓಕೆನಾ?
ಅದು ಸರಿ ತೆಗಿ.
ತೆಗಿತೀನಿ.
ಅಲ್ಲಿ ಲಾಸ್ಟ್ they.
So ಇದೊಂದು ಆ್ಯಂಡ್ ಇದು ಹೇಗೆ ಕಾಣುತ್ತೆ ಅಂತ ಈ ಸೈಡಲ್ಲಿ ಹಾಕಿರ್ತೀನಿ, ಸೊ ನೋಡಿ, ಓಕೆನಾ?
ಇದನ್ನೆಲ್ಲ ಸ್ಟ್ರೈಟ್ ಮಾಡ್ಕದನ್ನ ಅಷ್ಟೇ.
ಇದೊಂದು ಆ್ಯಂಡ್ ನೆಕ್ಸ್ಟು ಮತ್ತೆ ಇದು ಆ್ಯಕ್ಚುಲಿ ಸೆಟ್, ಇದು ಫುಲ್ ನೆಕ್ ಹಿಂಗೆ ಬರುತ್ತೆ. ಸಿ ಇದು ಬಂದ್ಬಿಟ್ಟು ಫುಲ್ ಕತ್ತಿಗೆ ಹಿಂಗೆ ಬರುತ್ತೆ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ವಿಡಿಯೋ, ಸೊ ಈ ಥರ ಕಾಣುತ್ತೆ. ಇದು ಚೆನ್ನಾಗಿದೆ, ನನಗೆ ಇದು ಇಷ್ಟ ಆಯಿತು. ಸೊ ನಾನು ಇದೊಂದನ್ನೇ ಹಾಕೊಳ್ಳೋದು ಮುಹೂರ್ತಮ್ಗೆ. ಫೈನಲ್ ಲುಕ್ನ ನೀವು ನೋಡಿ, ಓಕೆನಾ? ನಾ ಹೇಗೆ ರೆಡಿ ಆಗ್ತೀನಿ ಏನು ಅನ್ನೋದನ್ನ. ಅದ್ರದ್ದು ಇಯರಿಂಗ್ಸ್ ಏನು ಅಷ್ಟೊಂದು ಇಷ್ಟ ಆಗಿಲ್ಲ ಗೈಸ್, ಏನು ಅಷ್ಟು ಚೆನ್ನಾಗಿಲ್ಲ. ಬಟ್ ನಂಗೆ ಅದೆರಡೂ ಇಷ್ಟ ಆಯಿತು ಅಂತ ಇಸ್ಕೊಂಡಿದ್ದು. ಅಲ್ಲಿಗೂ ಕೇಳಿದೆ ನಾನು, ಇಯರಿಂಗ್ಸ್ ಏನಾದರೂ ಎಕ್ಸ್ಚೇಂಜ್ ಆಗುತ್ತಾ ಬೇರೆದಕ್ಕೆ ಅಂತ. ಬಟ್ ಅವರು ಇಲ್ಲ, ಅದ್ರದ್ದು ಅದಕ್ಕೆ ಬರುತ್ತೆ ಅಂತಂದರು. ಬಟ್ ಅದೆರಡು ಚೆನ್ನಾಗಿದೆ. ಬಟ್ ಇಯರಿಂಗ್ಸ್ ನೋಡಿ. ನೆಕ್ಸ್ಟು ಈ ಕವರ್. ಸೊ ಇದೊಂದು ಎರಡು ಪ್ಲಾಜೋ ಪ್ಯಾಂಟ್ಸ್ ತಗೊಬಂದಿದ್ದೀವಿ, ಜಸ್ಟ್ ಫಾರ್ 150 ರುಪೀಸ್ ಒಂದು. ಬಟ್ ಕ್ವಾಲಿಟಿ ಸೀರಿಯಸ್ ಆಗು ಚೆನ್ನಾಗಿದೆ. ಸೊ ಇದು 150, ಓಕೆನಾ? ಅದರದ್ದು ಮೂರು. ಇದೊಂದು ನನಗೆ, ಇದು ನಮ್ಮಮ್ಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್. ಇದರಲ್ಲಿ ಆ್ಯಕ್ಚುಲಿ ವೈಟಲ್ಲಿ ಪಾಕೆಟ್ಸ್ ಕೂಡ ಇದೆ, with pocket, free size. Okay, so ಈ ನನಗೆ ವೈಟ್ ಇಷ್ಟ ಆಯಿತು, ಇದರಲ್ಲಿ ಪಾಕೆಟ್ಸ್ ಎಲ್ಲ ಇದೆ, ಅದಕ್ಕೆ ನನಗೆ ಇಷ್ಟ ಆಯಿತು. ಇದು ಡೈಲಿ ಯೂಸಿಗೆಲ್ಲ ಇಷ್ಟದೇ ತಗೋಬೇಕು. ಇನ್ನು ಎಲ್ಲ ಶಾಪಿಂಗ್ ಆಲ್ಮೋಸ್ಟ್ ಎಲ್ಲ ಆಯಿತು ಗೈಸ್. ಇನ್ನು ಸ್ಯಾರಿಗೆ ಕುಚ್ಚು ಕಟ್ಕೋಬೇಕು. ಅದಾದಮೇಲೆ ಈ ಡ್ರೆಸ್ಸಿಗೆ, ಇವಾಗ ತಗೊಂಡಿರೋ ಡ್ರೆಸ್ಸಿಗೆ ಸರ ಬೇಕು, ಮತ್ತೆ ಒಂದು ಕೈಗೆ ಬ್ರೇಸ್ಲೆಟ್ ಏನಾದರೂ ಬೇಕು. ಅದು ಇದು ಸ್ವಲ್ಪ ಸ್ಲೀವ್ಲೆಸ್ ಇದೆಯಲ್ಲ, ಸೊ ಹಂಗಾಗಿ ಹಾಕ್ಲೇಬೇಕು ಕೈಗೆ ಏನಾದರೂ, ಇಲ್ಲ ಚೆನ್ನಾಗಿ ಕಾಣಲ್ಲ. ಸೊ ಕೈಗೊಂದು, ಅದಾದ್ಮೇಲೆ ಕತ್ತಿಗೆ ಓಲೆ, ಇಷ್ಟು ಬರೀ ಈ ಡ್ರೆಸ್ಸಿಗೆ ಇನ್ನಷ್ಟೇ. ಈ ಡ್ರೆಸ್ಸಿಗೆ ಇಷ್ಟು ತಗೊಂಡ್ರೆ ನನ್ನ ಶಾಪಿಂಗ್ ಕಂಪ್ಲೀಟ್ ಆಗುತ್ತೆ. And one more thing, slippers, heels ತಗೋಬೇಕು, ಚೆನ್ನಾಗಿರೋದು ಇದೆ, ಬಟ್ ಸ್ಟಿಲ್ ತಗೋಬೇಕು, ನೋಡೋಣ.
ಸೊ ದೊಡ್ಡ ತಲೆನೋವು ಇದ್ದಿದ್ದು ನನಗೆ ಈ ಡ್ರೆಸ್ಸು. ಸೊ ನನಗೆ ರೆಫರೆನ್ಸ್ ಏನು ಫೋಟೋ ಇಟ್ಕೊಂಡಿದ್ದು ಅದು ಸಿಕ್ಕಿಲ್ಲ ಅಂದ್ರೂ ನನಗೆ ಸ್ಯಾಟಿಸ್ಫೈ ಆಯಿತು. ಅದಕ್ಕಿಂತ ಆ್ಯಕ್ಚುಲಿ ಚೆನ್ನಾಗಿದೆ. ಸೊ ನೀವು ಆಲ್ರೆಡಿ ರೆಫರೆನ್ಸ್ ಪಿಕ್ನೆಲ್ಲ ನಾನು ಲಾಸ್ಟ್ ವ್ಲಾಗಲ್ಲೇ ಹಾಕಿದ್ದೀನಿ, ನೀವು ನೋಡಿದ್ದೀರಾ. ಸೊ ಅದಕ್ಕಿಂತ ಇದು ಚೆನ್ನಾಗಿದೆ, ನನಗೆ ಇದು ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನ ತಗೊಂಡಿದ್ದೀನಿ. ಆ್ಯಂಡ್ ಯಾ, ಇನ್ನೇನು ಹೇಳ್ತಾರೆ ಅಷ್ಟೇ. ಸೊ ಆ್ಯಂಡ್ ನಿಮಗೂ ಏನಾದರೂ ಈ ಥರದ್ದೇ ಫಿಶ್ ಕಟ್ಸ್ ಏನಾದರೂ ಬೇಕು ಅಂತ ಇದ್ದರೆ ನಾನು ಆಗಲೇ ತೋರಿಸಿದಂಥ ಅಂಗಡಿಗೆ ಹೋಗಿ ಶಾಪ್ ಮಾಡಿ. ಆ್ಯಂಡ್ ಅವರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇಲ್ಲಿ ಪಿಚ್ ಮಾಡಿರ್ತೀನಿ. ಸೊ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರೇ ಬಂದು ಕರ್ಕೊಂಡು ಹೋಗ್ತಾರೆ ನೀವು ಚಿಕ್ಕಪೇಟೆಗೆ ಹೋದರೆ. ಸೊ ಅವರ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಇಲ್ಲಿ ಪಿಚ್ ಮಾಡಿರ್ತೀನಿ ನೋಡಿ, ಮೀನ್ ಪಿಕ್ ಹಾಕಿರ್ತೀನಿ. ನೀವೇನಾದರೂ ಚಿಕ್ಕಪೇಟೆಗೆ ಹೋಗಿ ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂತ ಅಂದರೆ ಅವರಿಗೆ ಕಾಲ್ ಮಾಡಿ, ಅವರೇ ಬಂದು ಕರ್ಕೊಂಡು ಹೋಗ್ತಾರೆ. And they were very friendly. ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ನನಗೆ ಹೆವಿ ಇಷ್ಟ ಆಯಿತು. ಲಾಂಗ್ ಗೌನ್ಸ್ ಆಗಿರ್ಬೋದು, ಅದಾದಮೇಲೆ ಇಂಡೋ ವೆಸ್ಟರ್ನ್ ಆಗಿರ್ಬೋದು, ಮತ್ತು ಈ ಥರ ಫಿಶ್ ಕಟ್ಸು, ಮತ್ತು ಇನ್ನೂ ಇದೇ ಥರ ಇನ್ನೂ ಚೆನ್ನಾಗಿರೋ ಡ್ರೆಸ್ಸಸ್ ಎಲ್ಲ ಇದೆ. ನನಗೆ ನಾನು ನೋಡಿದಷ್ಟಿಷ್ಟು. ಸೊ ಇಷ್ಟನ್ನ ಹೇಳ್ತಿದ್ದೀನಿ. ಮತ್ತು ಲೆಹೆಂಗಾಸ್ ಕೂಡ ಇದೆ, ಸೊ ಚೆಕ್ ಮಾಡಿ. ಆ್ಯಂಡ್ ಆ ಸ್ಟೋರ್ನ ಕೂಡ ವಿಸಿಟ್ ಮಾಡಿ ಗೈಸ್. ಸೊ ಯಾ, ಅಷ್ಟೇ ಇವತ್ತಿನ ವಿಡಿಯೋ ಆಗಿರುತ್ತೆ. ಹೇಗಿತ್ತು ಅಂತ ಹೇಳಿ. That's it for today's video. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And don't forget to subscribe my channel. So next ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. And yeah, see you in the next vlogs. Bye bye.